ಆಮೇಲೆ ಬ್ಲೆಂಡಿಂಗ್ ಆಮೇಲೆ ಏನು ಫೋನೋಗ್ರಾಮ್ ಆಮೇಲೆ ಹೋಮೋಫೋನ್ಸ್ ಓಕೆ ಆಮೇಲೆ ನೆಕ್ಸ್ಟ್ ರೂಲ್ ನಿಮಗಿದೆ ರೂಲ್ ನಿಮಗೆ ಅದು ಮಾಡ್ಬಿಟ್ಟು ಕಂಪ್ಲೀಟ್ ಆಗುತ್ತೆ ಬಟ್ ಅದೆಲ್ಲದಕ್ಕೂ ಹೊರತಾಗಿ ನೀವು ಅದೆಲ್ಲ ಕಲ್ತೂ ಅದೆಲ್ಲ ಕಲ್ತು ನಿಮಗೆ ಏನಿದ್ರು ಒಂದು ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷ್ನ ಕರೆಕ್ಟಾಗಿ ಓದ್ಬೋದು ಎಷ್ಟು ಪರ್ಸೆಂಟ್ ನೈಂಟಿ ಮಾತ್ರ ನೀವು ಕರೆಕ್ಟ್ ಆಗಿ ಓದ್ಬೋದು ಇನ್ನು ಟೆನ್ ಪರ್ಸೆಂಟು ನೀವು ಇಂಗ್ಲೀಷ್ನ ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಆಗೋದಿಲ್ಲ

ಇವೆಲ್ಲ ಕಲ್ತ್ವಿ ಅಲ್ವಾ ಈಗ ನಿಮಗೆ ಇಂಗ್ಲೀಷು ಹಂಡ್ರೆಡ್ ಪರ್ಸೆಂಟ್ ಬೇಕು ಅಂದರೆ ಇಂಗ್ಲೀಷನ್ನು ಹಂಡ್ರೆಡ್ ಪರ್ಸೆಂಟ್ ನಾವು ಕಲಿಬೇಕು ಅಂತ ಹೇಳಿದ್ರೆ ಇಂಗ್ಲೀಷಲ್ಲಿ ಯಾವುದೇ ಒಂದು ಪದ ಬಂದರೆ ಯಾವುದೇ ಒಂದು ಪದ ಬಂದ್ರೂ ನೀವು ಅದನ್ನು ಕರೆಕ್ಟಾಗಿ ನಿಮಗೆ ಹೇಳೋಕ್ಕೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ನೀವು ಕೆಲವು ಸಿಂಬಲ್ಸನ್ನು ಕಲಿಬೇಕು ಕನ್ನಡದಲ್ಲಿ ಹೇಗೆ ನಲವತ್ತೆಂಟು ಅಕ್ಷರಗಳಿದ್ದಾವೆ ನಲವತ್ತೊಂಬತ್ತು ಅಕ್ಷರಗಳಿದಾವೆ ಇಂಗ್ಲೀಷ್ನಲ್ಲಿ ನಲವತ್ತ ನಾಲ್ಕು ಶಬ್ದಗಳಿದಾವೆ ಸೌಂಡ್ಸ್ ನಲವತ್ನಾಲ್ಕು ಸೌಂಡ್ಸ್ ಇರುತ್ತೆ ಅಂದ್ರೆ ಏನಿದು ಸೌಂಡ್ಸ್ ಅಂದರೆ ಏನು ಯಾ ಮಾತಾಡ್ತಿದ್ವಿ ಏನ್ ಟಾಪಿಕ್ ಇದು ಅಂತಾನೆ ನಿಮಗೆ ಕನ್ಫ್ಯೂಷನ್ ಇರುತ್ತೆ ಓಕೆ ಸೊ ಏನಿವೆಲ್ಲ ಹಿಂಗಿದವಲ್ಲ ಏನಿದು ಅಂತ ನಿಮಗೆ ಅನಿಸುತ್ತೆ ಎಸ್ ಕೋರ್ಸ್ ಎಲ್ರಿಗೂ ಈ ಒಂದು ಸಮಸ್ಯೆ ಇದ್ದೇ ಇರುತ್ತೆ ಇದು ಆ್ಯಕ್ಚುಲಿ ಏನು ಅಂತ ಹೇಳಿದ್ರೆ ಈಗ ನಾನು ನಿಮಗೆ ಏನು ಹೇಳ್ಕೊಟ್ಟಿದ್ದೀನಿ ಫಸ್ಟು ಫೋನಿಕ್ಸ್ ಫೋನಿಕ್ಸ್ ಇಂದ ಸ್ಟಾರ್ಟ್ ಮಾಡಿದ್ವಿ ಅಲ್ವಾ ಆಮೇಲೆ ಬ್ಲೆಂಡಿಂಗ್ ಆಮೇಲೆ ಏನು ಫೋನೋಗ್ರಾಮ್ ಆಮೇಲೆ ಹೋಮೋಫೋನ್ಸ್ ಹಾಯ್ ಫ್ರೆಂಡ್ಸ್ ಇದೊಂದು ವಿಶೇಷ ಸೂಚನೆ ನಮ್ಮಲ್ಲಿ ಈಗ ಆನ್ಲೈನ್ ಸ್ಕೋನ್ ಇಂಗ್ಲೀಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ ನೀವು ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲೀಷ್ ಮಾತಾಡೋದನ್ನು ಕಲಿಯಬಹುದು ಸೈಕ್ರೆ ಸ್ಪೋಕನ್ ಇಂಗ್ಲೀಷ್ ಮಾತ್ರ ಅಲ್ಲ ನಿಮಗೆ ಇಂಗ್ಲೀಷ್ನ ಓದಲಿಕ್ಕೆ ಇಟ್ಕೊಳ್ಳಿ ಈಗ ಬರೀ ನಿಮಗೆ ಎನ್ ಮಾತ್ರ ಗೊತ್ತು ಅಥವಾ ಎ ಸಿಗುತ್ತೆ ಅಂತ ಹೇಳಿ ಸೊ ಎ ಸಿಗಲ್ಲ ನಾವು ನಿಮಗೆ ಇಂಗ್ಲೀಷನ ಬೇಸಿಕ್ ಇಂದೇ ಓದಲಿಕ್ಕೆ ಮತ್ತೆ ಸಹ ಹೇಳ್ಕೊಡ್ತೀವಿ ಈ ಕೋರ್ಸ್ ಅನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ತಡ ಯಾಕೆ ಈ ಸ್ಪೋಕನ್ ಇಂಗ್ಲೀಷ್ ಕೋರ್ಸ್ ಮತ್ತು ಇಂಗ್ಲೀಷ್ ಬೇಸಿಕ್ ರೀಡಿಂಗ್ ಅಂಡ್ ರೈಟಿಂಗ್ ಕೋರ್ಸ್ ನಾಯ್ನ್ ಆಗಬೇಕು ಅಂತ ಆಸಕ್ತಿ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ತೆಗೆದುಕೊಳ್ಳುವಲ್ಲಿ ಬಂದಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ನಂಬರ್ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನ ಮಾಡ್ಕೊಳ್ಳಿ ಓಕೆ ಆಮೇಲೆ ನೆಕ್ಸ್ಟ್ ಸ್ಪೆಲಿಂಗ್ ರೂಲ್ ನಿಮಗೆ ಸ್ಪೆಲ್ಲಿಂಗ್ ರೂಲ್ ಒಂದಿದೆ ಅದು ಮಾಡಿಬಿಟ್ರೆ ಕಂಪ್ಲೀಟ್ ಆಗುತ್ತೆ ಬಟ್ ಅದೆಲ್ಲದಕ್ಕೂ ಹೊರತಾಗಿ ನೀವು ಅದೆಲ್ಲ ಕಲ್ತು ಅದೆಲ್ಲ ಕಳಿತರು ನಿಮಗೆ ಏನಿದ್ರು ಒಂದು ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲಿಷ್ ಕರೆಕ್ಟಾಗಿ ಓದ್ಬೋದು ಎಷ್ಟು ಪರ್ಸೆಂಟು ನೈಂಟಿ ಪರ್ಸೆಂಟ್ ಮಾತ್ರ ನೀವು ಇಂಗ್ಲೀಷನ್ನು ಕರೆಕ್ಟಾಗಿ ಓದ್ಬೋದು ಇನ್ನು ಟೆನ್ ಪರ್ಸೆಂಟು ನೀವು ಇಂಗ್ಲೀಷನ್ನು ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ನೀವು ಓದಲಿಕ್ಕೆ ಆಗೋದಿಲ್ಲ ಈಗ ಹಂಡ್ರೆಡ್ ಪರ್ಸೆಂಟ್ ನಾವು ಇಂಗ್ಲೀಷ್ ಕಲಿಬೇಕು ಪ್ರೊನನ್ಸಿಯೇಷನ್ ಕಲಿಬೇಕು ಅಂತ ಹೇಳಿದ್ರೆ ನೀವು ಈ ನಲವತ್ನಾಲ್ಕು ಸೌಂಡ್ಸ್ದು ಇದನ್ನು ಕಲಿಬೇಕು ಇದೇನಿದೆಯೋ ಇದಿಷ್ಟು ಕಲಿಬೇಕು ಆವಾಗ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷು ಇಂಗ್ಲೀಷಲ್ಲಿ ಬರುವಂತಹ ಶಬ್ದಗಳು ಹಂಡ್ರೆಡ್ ಪರ್ಸೆಂಟ್ ನೀವು ಪ್ರೊನಸಿಯೇಷನ್ ಎಷ್ಟೇ ದೊಡ್ಡ ಪದ ಇರಲಿ ಎಷ್ಟೇ ಕಷ್ಟ ಪದ ಇರಲಿ ಅದನ್ನು ನೀವು ಹೇಳ್ಬೋದು ಹೇಗೆ ಹೇಳೋದು ಹೇಗೆ ಅಂತ ಹೇಳಿದ್ರೆ ಡಿಕ್ಷನರಿ ಮೂಲಕ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಆ ಇಲ್ಲಿ ಈಗ ನಮಗೊಂದು ಪದ ಗೊತ್ತಿಲ್ಲಪ್ಪ ಫಾರ್ ಎಕ್ಸಾಂಪಲ್ ಡಿಪ್ ಥಾಂಗ್ಸ್ ಅಂತಿದೆ ಈ ಪದನ ನಮ್ಗೆ ಹೆಂಗೆ ಓದಬೇಕು ಅಂತ ಗೊತ್ತಿಲ್ಲ ಬಟ್ ನಾನು ಹೇಳ್ಕೊಟ್ಟಿರೋದು ನಿಮಗೆ ನೈಂಟಿ ಪರ್ಸೆಂಟ್ ನೀವು ಓದ್ಬೋದು ನೈಂಟಿ ಪರ್ಸೆಂಟ್ ಈಗ ಡಿ ಐ ಡಿ ಪ ಪಂಗ್ಸ್ ಇದು ಬಟ್ ಕೆಲವು ಪದಗಳು ಅದು ಹಂಗಿರೋದಿಲ್ಲ ಕೆಲವು ಪದಗಳು ವಿಚಿತ್ರವಾಗಿರುತ್ತವೆ ಈ ವಿಚಿತ್ರವಾಗಿರೋ ಪದಗಳು ಅಥವಾ ನೀವು ಯಾವುದೇ ಪದಗಳನ್ನು ಇಂಗ್ಲೀಷಲ್ಲಿ ಈಗ ನೀವು ಒಂದಷ್ಟು ಪದಗಳನ್ನು ಓದ್ಕೊಂಡು ಬಂದಿದ್ದೀರಾ ನಾನು ಒಂದಷ್ಟು ಸಾವಿರ ಪದಗಳ ಮೇಲೆ ನಿಮಗೆ ಹೇಳ್ಕೊಡ್ತಿದ್ದೀನಿ ಸೊ ಇದನ್ನು ಹಿಂಗೆ ಓದ್ಬೇಕು ಹಂಗ್ ಓದ್ಬೇಕು ಬ್ಲೆಂಡಿಂಗ್ ಫೋನೋಗ್ರಾಮ್ಸ್ ಫೋನಿಕ್ಸ್ ಆಮೇಲೆ ತ್ರೀ ಲೆಟರ್ ಬ್ಲೆಂಡಿಂಗ್ ಟೂ ಲೆಟರ್ ಬ್ಲೆಂಡಿಂಗ್ ಆಮೇಲೆ ನೆಕ್ಸ್ಟ್ ನಿಮಗೆ ಸ್ಪೆಲಿಂಗ್ ರೂಲ್ಸ್ ಅಂತ ಬರುತ್ತೆ ಸ್ಪೆಲಿಂಗ್ ರೂಲ್ಸ್ ಅಲ್ಲಿ ಹಿಂಗ್ ಬರ್ಬಾರ್ದು ಹಂಗೆ ಬರ್ಬಾರ್ದು ಹಂಗಂದರೆ ಹಿಂಗೆ ಹೋಗಬೇಕು ಹಿಂಗ್ ಹಾಂ ಹೇಳ್ಬೇಕು ನೀವು ಏನೇ ಪಲ್ಟಿ ಹೋ ನಿಮಗೆ ಸಿಗೋದು ನೈಂಟಿ ಪರ್ಸೆಂಟ್ ಅಷ್ಟೇ ನೈಂಟಿ ಪರ್ಸೆಂಟ್ ಆಕ್ಯುರಸಿ ಆಕ್ಯುರಸಿ ಅಂತ ಹೇಳಿದ್ರೆ ಸರಿಯಾಗಿ ನಿಮಗೆ ನೈಂಟಿ ಪರ್ಸೆಂಟ್ ಮಾತ್ರ ಇಂಗ್ಲೀಷ್ ಓದ್ರಿ ಇದನ್ನು ಓದಿದೆ ಐ ಪಿ ಎ ಇದನ್ನು ಶಾರ್ಟ್ ಫಾರ್ಮಲ್ಲಿ ಐ ಪಿ ಎ ಅಂತ ಹೇಳ್ತೀನಿ ಇಂಟರ್ನ್ಯಾಷನಲ್ ಐ ಪಿ ಪಿ ಇದನ್ನು ಓದಿದ್ರೆ ನೀವು ಹಂಡ್ರೆಡ್ ಪರ್ಸೆಂಟ್ ನೀವು ಇಂಗ್ಲೀಷನ್ನು ಸ್ಪಷ್ಟವಾಗಿ ಹಂಡ್ರೆಡ್ ಪರ್ಸೆಂಟ್ ಓದ್ಬೋದು ಆದರೆ ಇದೇ ಸ್ವಲ್ಪ ಕಷ್ಟ ಇದು ನೀವು ಅರ್ಥ ಮಾಡಿಕೊಂಡು ಇದು ಪ್ರಾಕ್ಟೀಸ್ ಮಾಡೋಕ್ಕೆ ನಿಮಗೆ ತಿಂಗಳುಗಳಾಗ್ಬೋದು ಯಾ ಹೇಳಿ ಬೇರೆ ಲ್ಯಾಂಗ್ವೇಜ್ ಅಂದರೆ ಹಾಂ ಯಾ ಎಸ್ ಎಸ್ ಅಫ್ಕೋರ್ಸ್ ಅದೇ ಹಾಂ ಬೇರೆ ಲ್ಯಾಂಗ್ವೇಜ್ ಹೌದು ಖಂಡಿತ ಲ್ಯಾಂಗ್ವೇಜ್ ಏನು ಇಂದ ಬಂದಿರುತ್ತೆ ಫ್ರೆಂಚಿಂದ ಬಂದಿರುತ್ತೆ ಆಮೇಲೆ ಜರ್ಮನ್ ಇಷ್ಟೇ ಬರೋದು ಜಾಸ್ತಿ ಫ್ರೆಂಚು ಜರ್ಮನ್ ಲ್ಯಾಟಿನ್ ಗ್ರೀಕ್ ಸೊ ಈ ಥರ ಪದಗಳು ಬರ್ತವೆ ಇದರಲ್ಲಿ ನೀವು ಸೈನ್ಸ್ ಅಲ್ಲಿ ತುಂಬ ಪದಗಳು ನಮಗೆ ಕೆಲವದೆಲ್ಲ ಓದೋಕ್ಕೆ ಆಗೋದಿಲ್ಲ ಅದನ್ನೆಲ್ಲ ನಿಮಗೆ ಬಟ್ ಇದಕ್ಕೆ ಡಿಕ್ಷನರಿ ಸಹಾಯ ಬೇಕು ಓಕೆ ಡಿಕ್ಷನರಿ ಸಹಾಯ ಬೇಕು ಡಿಕ್ಷ್ನರಿ ನೀವು ಡಿಕ್ಷನರಿಲಿ ನೀವು ನೋಡಿರ್ಬೋದು ಬಟ್ ನೋಡದೆ ನಿಮಗೆ ತುಂಬ ಜನ ಗೊತ್ತಿಲ್ಲ ಅನಿಸುತ್ತೆ ನೀವು ಡಿಕ್ಷನರಿ ತಗೊಂಡು ನೋಡಿ ಆನ್ಲೈನಲ್ಲೇ ಡಿಕ್ಷನರಿ ಇದೆ ಆನ್ಲೈನ್ ತೋರಿಸ್ತೀನಿ ತೋರಿಸಿದ ಆ ಡಿಕ್ಷನರಿ ನಿಮಗೆ ಪ್ರತಿಯೊಂದು ಪದ ಅದರ ಸಣ್ಣ ಸಣ್ಣ ಉಚ್ಚಾರಣೆ ಸಹಿತ ಇದ್ರ ಮೂಲಕ ಗೊತ್ತಾಗುತ್ತೆ ನಿಮಗೆ ಓಕೆ ಈಗ ನಾವು ಫೋನೋಗ್ರಾಮ್ಸ್ ಅಂತ ಕಲ್ತ್ವಿ ಈಗ ಇ ಎ ಫೋನೋಗ್ರಾಮ್ ಓ ಯು ಫೋನೋಗ್ರಾಮ್ ಓ ಡಬ್ಲ್ಯೂ ಫೋನೋಗ್ರಾಮ್ ಓಕೆ ಸೊ ಇದು ಇದು ಆ್ಯಕ್ ಆಕ್ಚುಲಿ ಇದು ನಿಮಗೆ ಎ ಬಿ ಸಿ ಐ ಮೀನ್ ಬೇಸಿಕ್ ರೀಡಿಂಗ್ ರೈಟಿಂಗ್ ಹೇಳ್ಕೊಡೋದಿಲ್ಲ ಹೇಳಿಕೊಡೋದಿಲ್ಲ ಅವಶ್ಯಕ ಇದು ಎಷ್ಟೋ ಜನ ಇಂಗ್ಲೀಷ್ ಗೊತ್ತಿರುವ ಗೊತ್ತಿಲ್ಲ ಫಸ್ಟ್ ಹೋಗ್ ಇಂಗ್ಲೀಷ್ ಅವರಿಗೆ ಇದು ಗೊತ್ತಿರಲ್ಲ ಇಂಗ್ಲೀಷು ಗೊತ್ತಾರೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷ್ ಅವರಿಗೆ ಇದು ಗೊತ್ತಿರಲ್ಲ ಇದು ಇಂಗ್ಲೀಷ್ ಗೊತ್ತಿರೋದು ಒಂದು ತರ್ಟಿ ಪರ್ಸೆಂಟ್ ತರ್ಟಿ ಪರ್ಸೆಂಟ್ ಅವ್ರಿಗೆ ಮಾತ್ರ ಗೊತ್ತಿದ್ದು ಓಕೆ ಸೊ ಎಲ್ಲರೂ ಇದು ಪ್ರಾಕ್ಟೀಸ್ ಮಾಡಬೇಕಾ ಅದು ಬೇಕಾ ಬೇಡ ಅನ್ನೋದು ನಿಮಗೆ ಬಿಟ್ಟಿದ್ದು ಬಟ್ ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇಂಗ್ಲೀಷಲ್ಲಿ ಯಾವುದೇ ಒಂದು ಪದ ಬಂದ್ರೂ ಅದರ ಪ್ರೊನನ್ಸಿಯೇಷನ್ ಪ್ರೊನಸಿಯೇಷನ್ ಅಂದರೆ ಉಚ್ಚಾರಣೆ ಅದು ಗೊತ್ತಾಗಬೇಕು ಅಂತ ನಿಮಗಿದ್ರೆ ಲೈಫಲ್ಲಿ ಎಲ್ಲೇ ನನಗೆ ಈಗಂತಲ್ಲ ಮುಂದೆ ನನಗೆ ಯಾವುದೇ ಒಂದು ಪ್ರೊನನ್ಸಿ ಯಾವ ನೀವು ಯಾವ ಯಾವುದೊಂದು ಹೊಸ ವರ್ಡ್ ಬರುತ್ತೆ ನಿಮಗೆ ಹೊಸ ವರ್ಡ್ ಬರುತ್ತೆ ಆ ವರ್ಡ್ ಪ್ರೊನನ್ಸಿಯೇಷನ್ ನನಗೆ ಹೇಳೋಕ್ಕೆ ಗೊತ್ತಿಲ್ಲ ಅದು ಈ ಫಸ್ಟ್ ಫಸ್ಟ್ ಟೈಮ್ ಕೇಳ್ತಾ ಇದ್ದೀನಿ ಹೊಸದಾಗಿ ಕೇಳ್ತಾ ಇದ್ದೀನಿ ಅದು ನನಗೆ ಗೊತ್ತಾಗ್ತಾ ಇಲ್ಲ ಅದು ಹೇಗೆ ನಾನು ಇದು ಮಾಡೋದು ನೀವು ಕೇಳಿರೋ ಪದಗಳನ್ನು ಅಥವಾ ನಾನು ಹೇಳ್ಕೊಟ್ಟಿರೋ ಪದಗಳನ್ನು ಅಥವಾ ನಾನು ಹೇಳ್ಕೊಟ್ಟಿರೋ ಮೆಥಡ್ನ ಇಟ್ಕೊಂಡು ಹೋದಾಗ ನಿಮಗೆ ನೈಂಟಿ ಪರ್ಸೆಂಟ್ ಬರುತ್ತೆ ಇನ್ ಟೆನ್ ಪರ್ಸೆಂಟ್ ನಾನು ಹೇಳಿದ್ನಲ್ಲ ಟೆನ್ ಪರ್ಸೆಂಟು ಕೆಲವು ಪದಗಳೆಲ್ಲ ಬರ್ತವೆ ಅದರಲ್ಲೂ ನಾನು ಹಬ್ಬ ಬಂದರೆ ನಿಮಗೆ ಇನ್ನೊಂದು ಫೈವ್ ಪರ್ಸೆಂಟು ಇದು ಮಾಡ್ಬೋದು ಯಾಕೆಂದರೆ ವಿಚಿತ್ರವಾಗಿ ಬರೋ ಪದಗಳನ್ನು ಒಂದಷ್ಟು ಸೆಲೆಕ್ಟ್ ಮಾಡಿ ಅದನ್ನು ನಾವು ಪ್ರಾಕ್ಟೀಸ್ ಮೂಲಕ ನಾವು ಅದನ್ನು ಇದನ್ನು ಹೀಗೆ ಓದಬೇಕು ಅನ್ನೋದು ನಮಗೆ ಗೊತ್ತಾಗ್ಬೋದು ಬಟ್ ಮತ್ತು ಉಳ್ಕೊಳ್ತಾರಲ್ಲ ಫೈವ್ ಪರ್ಸೆಂಟು ಸಣ್ಣ ಸಣ್ಣ ಡೀಟೇಲ್ಸ್ ಅದೆಲ್ಲ ನಾವು ತಿಳ್ಕೊಬೇಕು ಅಂತ ಹೇಳಿದ್ರೆ ಈ ಇದನ್ನು ಕಲ್ತ್ಕೊಂಡ್ರೆ ಇದನ್ನು ಕಲ್ತ್ಕೊಂಡ್ರೆ ನಮಗೆ ಸ್ಪಷ್ಟವಾಗಿ ಡಿಕ್ಷನರಿ ಅಷ್ಟೇ ಒಂದು ಪದ ಈಗ ನಿಮಗೆ ಲಿಕ್ ಥಾಮ್ಸ್ ಅನ್ನೋ ಪದ ನನಗೆ ಗೊತ್ತಿಲ್ಲಪ್ಪ ಇದು ಹೊಸದಾಗಿ ಕೇಳ್ತಾ ಇದ್ದೀನಿ ತಿಳ್ಕೊಳ್ಳಿ ನೀವು ಏನೇ ಇದು ಮಾಡಿದ್ರು ನಿಮಗೆ ಗ್ಯಾರಂಟಿ ಇಲ್ಲ ಓಕೆ ಸೊ ಇಲ್ಲಿ ಡಿ ಬರಬೇಕಾ ಡೈ ಹಾಕಬೇಕಾ ಪಿ ಹಾಕ್ಬೇಕು ಪಿಗೆ ಪಿ ಸೈಲೆಂಟ್ ಇದೆಯಾ ಓಕೆ ಸೊ ಒಂದು ಗೆಸ್ ಮಾಡಿ ಓದ್ಬೋದು ಡಿಪ್ ಥಾಂಗ್ಸ್ ಓಕೆ ನಿಮ್ಗೆ ಕನ್ಫರ್ಮ್ ಹೆಂಗೆ ಮಾಡ್ಕೊತೀರಾ ನಾನು ಹೇಳಿದ್ದು ಸರಿಯಾಗಿದೆ ಅಂತ ನಿಮ್ಗೆ ಹೆಂಗೆ ಕನ್ಫರ್ಮ್ ಮಾಡ್ಕೋತೀರಾ ಈಗ ನಾನು ಎಷ್ಟೋ ಲಕ್ಷ ಪದಗಳಿದ್ದಾವೆ ಇಂಗ್ಲೀಷಲ್ಲಿ ಅಲ್ವಾ ಅಷ್ಟೂ ನಾನು ಹೇಳ್ಕೊಡೋಕ್ಕಾಗೋದಿಲ್ಲ ರೈಟ್ ಸೊ ನಾನೊಂದು ಪ್ಯಾಟರ್ನ್ ಹೇಳ್ಕೊಡಿ ಆ ಪ್ಯಾಟರ್ನ್ ನೀವು ಹೋದಾಗ ಏನಾಗುತ್ತೆ ನಿಮಗೆ ಒಂದಷ್ಟು ನೈಂಟಿ ಪರ್ಸೆಂಟ್ ಪದಗಳನ್ನು ಈಗ ನೂರು ಪದಗಳಿದ್ರೆ ತೊಂಬತ್ತು ತೊಂಬತ್ತೈದು ಪದಗಳನ್ನು ನೀವು ಓದಬೇಡ್ರಿ ನಿಮಗೆ ಇದು ಐದು ಪದಗಳಿದಾವಲ್ಲ ಅದು ನೀವು ಪರ್ಫೆಕ್ಟ್ ಆಗಬೇಕು ಅಂತ ಹೇಳಿದ್ರೆ ಇದನ್ನು ನೀವು ಪ್ರಾಕ್ಟೀಸ್ ಮಾಡಲೇಬೇಕು ಓಕೆ ಸೊ ಇದು ಯಾರು ನಿಮ್ಮ ಮಕ್ಳಿಗೆ ಯಾರು ಹೇಳ್ಕೊಡೋಕೆ ಹೋಗ್ಬೇಡಿ ಇದು ಆಗೋದು ಇಲ್ಲ ದೊಡ್ಡವರಿಗೆ ಮಾತ್ರ ಇರೋದು ಇದು ಓಕೆ ದಿಸ್ ಇಸ್ ವೆರಿ ವೆರಿ ತುಂಬ ಕಷ್ಟ ಅಂತ ಅನಿಸ್ಬೋದು ಬಟ್ ಯಾವುದೂ ಅಷ್ಟೊಂದು ಕಷ್ಟ ಅಲ್ಲ ನೀವು ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕಷ್ಟೆ ನಾವು ಅದರಲ್ಲೇ ಮುಳುಗೋದ್ರೆ ಅದು ಯಾವುದು ಕಷ್ಟ ಅಲ್ಲ ಓಕೆ ಈಗ ಇದು ಏನು ಈ ಸೌಂಡ್ಸ್ ಅಂತ ನಾನು ಏನು ಹೇಳಿದೆ ಕನ್ನಡದಲ್ಲಿ ನಮಗೆ ವರ್ಣಮಾಲೆ ಇದೆ ಆ ಇಂದ ಯಾರ ಲಾ ವಾ ಶಾಸ ಹಾ ಆ ಇಂದ ಲಾ ತನಕ ಅಲ್ವಾ ಆ ಇಂದ ಲಾ ತನಕ ಇಂಗ್ಲೀಷಲ್ಲಿ ಅದೇ ಥರ ಇದು ಆ ಇಂದ ಅಳ್ಳ ಓಕೆ ಆ ತನಕ ಆದರೆ ನೀವು ಅನ್ಕೋಬಹುದು ಏನ್ ಇಲ್ಲಿ ಏನು ಸಿಡಿನ ಇಲ್ಲ ಏನೇನೋ ಇದೆ ಇದನ್ನೇ ಆಳ ಅಂತ ಹೇಳ್ತೀರಾ ಹೌದು ಇಂಗ್ಲೀಷನ್ನ ಸರಿಯಾದ ರೀತಿ ಹಂಡ್ರೆಡ್ ಪರ್ಸೆಂಟ್ ನೀವು ಓದಬೇಕು ಅಂತ ಹೇಳಿದ್ರೆ ಇದನ್ನು ಸಪೋರ್ಟ್ ತಗೊಳ್ಳಲೇಬೇಕು ನೀವು ಡಿಕ್ಷನರಿಲಿ ಹೋದ್ರೆ ಡಿಕ್ಷ್ನರಿಲಿ ಒಂದು ಪದ ಇರುತ್ತೆ ಅಂತ ಇಟ್ಕೊಳ್ಳಿ ನೋ ಇದು ಒಂದು ಪದ ಎನ್ ಓ ನಮಗೆ ಗೊತ್ತು ಬಟ್ ಇದು ಕನ್ಫರ್ಮ್ ಅಂತ ಹೆಂಗೆ ಗೊತ್ತು ಡಿಕ್ಷನರಿಲಿ ಹೋಗಿ ನೀವು ಚೆಕ್ ಮಾಡಿ ಇದಕ್ಕೆ ಈ ತರ ಬರೆದಿರ್ತಾರಲ್ಲಿ ಹ್ಞೂ ಈ ಥರ ಇರುತ್ತೆ ಸಿಂಬಲ್ ಇದು ಉಚ್ಚಾರಣೆ ಈಗ ಕನ್ನಡದ ವರ್ಣಮಾಲೆ ಹೇಗಿದೆ ಹಾಗೆ ಇದು ಕನ್ನಡದಲ್ಲಿ ನಮಗೆ ಅಕ್ಷರಗಳು ಆ ಇಂದ ಅಲ್ಲ ತನಕ ಇದೆಯಲ್ವಾ ಅದೇ ಇದು ಕಾಗುಣಿತ ಮತ್ತೆ ನಮಗೆ ಕಾಗುಣಿತ ಇದೆ ಒತ್ತಕ್ಷರ ಇದೆ ಇದರಲ್ಲಿ ಕಾಗುಣಿತ ಒತ್ತಕ್ಷರ ಎಲ್ಲ ಬಂದ್ಬಿಡುತ್ತೆ ಈ ನಲವತ್ನಾಲ್ಕು ಸೌಂಡ್ಸು ನಿಮಗೆ ಗೊತ್ತಾಗ್ಬಿಟ್ರೆ ನೀವು ಡಿಕ್ಷನರಿ ಸಹಾಯದಿಂದ ಇದನ್ನು ನೋಡಿ ಕನ್ಫರ್ಮ್ ಮಾಡ್ಕೋಬಹುದು ಹಾಗೆ ನೀವು ಓದ್ಲಿಕ್ಕೆ ಆಗೋದಿಲ್ಲ ಹಾಗೆ ಓದಬೇಕು ಅಂತ ಹೇಳಿದ್ರೆ ನಾನು ಇಷ್ಟು ದಿನ ನೀವು ಏನು ಹೇಳ್ಕೊಡ್ತೀನಿ ಅದನ್ನು ನಾ ಇಟ್ಕೊಂಡಾಗ ನೀವು ಒಂದಷ್ಟು ಮಟ್ಟಿಗೆ ನೈಂಟಿ ಪರ್ಸೆಂಟ್ ಹಾಗೆ ಓದ್ಬೋದು ಬಟ್ ನಾನು ಓದಿರೋದು ಸರಿ ನಂತರ ನಿಮ್ಗೆ ಕನ್ಫರ್ಮೇಷನ್ ಹೆಂಗೆ ಕನ್ಫರ್ಮ್ ಹೆಂಗ್ ಮಾಡ್ಕೊತೀರಾ ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ಡಿಕ್ಷನರಿ ಮೊರೆ ಹೋಗಬೇಕು ಡಿಕ್ಷನರಿ ಇದು ಸಹಾಯ ತಗೋಬೇಕು ಅಂದ್ರೆ ಡಿಕ್ಷನರಿ ಯಾಕೆ ಮಾಡ್ಬೇಕು ನಾವು ಅಂತ ಹೇಳಿದ್ರೆ ನೀವು ಕನ್ಫರ್ಮ್ ಮಾಡ್ಬೇಕು ಹೇಳಿರೋದು ಸರಿ ಇದೆಯಾ ಅದರ ಸರಿಯಾದ ಉಚ್ಚಾರಣೆ ಏನು ನಾನು ಹೇಳ್ತಾ ಸರಿ ಇದೆಯಾ ಅಥವಾ ಸರಿಯಾದ ನಿಜವಾಗ್ಲೂ ಉಚ್ಚಾರಣೆ ಹೇಗಿದೆ ಅದಾಗ್ತಿದೆ ಎಲ್ರಿಗೂ ಇದು ಒಂದು ಹೊಸ ಆ ಭಾಷೆನೇ ಕಲ್ತಂಗೆ ನೀವು ಎ ಬಿ ಸಿ ಸಲ ಮತ್ತೊಂದ್ಸಲ ಕಲ್ತಂಗಾಗುತ್ತೆ ಸ್ಟಾರ್ಟಿಂಗಲ್ಲಿ ನಿಮಗೆ ಸ್ವಲ್ಪ ಕಷ್ಟ ಅಂತ ತನಿಸ್ಬೋದು ಬಟ್ ಹೋಗ್ತಾ ಹೋಗ್ತಾ ಇನ್ನು ಈಸಿ ಆಗುತ್ತೆ ಅಂಡ್ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಓಕೆ ಸೊ ಈಗ ನೋಡಿ ಇದಕ್ಕೆ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಬೇಕು ಈಗ ನಾನು ನಿಮಗೆ ಈಗ ಹೊಸ ಒಂದು ಪಾಠ ಅಂತ ಹೇಳ್ಕೊಳ್ಳಿ ಐನ್ ಹೊಸ ಪಾಠ ಅಲ್ಲ ಹೊಸದೊಂದು ಭಾಷೆ ಅಂತಲೇ ಅನ್ಕೊಳ್ಳಿ ಇದು ಈಗ ನಮಗೆ ಹೊಸ ಭಾಷೆ ನಾವು ಹೊಸದಾಗಿ ಇನ್ನೊಂದು ಲ್ಯಾಂಗ್ವೇಜ್ ಕಲಿತಾ ಇದ್ದೀವಿ ಲೈಕ್ ಇಂಗ್ಲೀಷನ್ನ ಫಸ್ಟಿಂದ ಕಲಿತಾ ಇದ್ದೀವಿ ಎ ಬಿ ಸಿ ಡಿಯಿಂದ ಕಲಿತಾ ಇದ್ದೀವಿ ನಾವು ಅದನ್ನೇ ಇಟ್ಕೊಳ್ಳಿ ಓಕೆ ಸೊ ಈಗ ಇಂಗ್ಲೀಷಲ್ಲಿ ನಾನು ಹೇಳಿದೆ ನಲವತ್ನಾಲ್ಕು ಸೌಂಡ್ಸ್ ಇದೆ ಅಂತ ಕನ್ನಡದಲ್ಲಿ ನಲವತ್ತೊಂಬತ್ತು ಸೌಂಡ್ಸ್ ಇದೆ ಇಂಗ್ಲೀಷಲ್ಲಿ ನಲವತ್ನಾಲ್ಕೇ ಇರೋದು ಅಂದರೆ ಕನ್ನಡಕ್ಕಿಂತ ಇಂಗ್ಲೀಷಲ್ಲಿ ಶಬ್ದಗಳು ಕಡಿಮೆ ಸೌಂಡ್ಸ್ ಉಚ್ಚಾರಣೆ ಮಾಡಬೇಕು ಓಕೆ ಕನ್ನಡದಲ್ಲಿ ಆ ಆ ಇ ಉ ಔ ಅಂ ಅಹಾ ಇದೆ ಅಂ ಅಹಾ ಇಲ್ಲ ಓಕೆ ಸೊ ಈಗ ಯಾವುದು ಆ ಶಬ್ದಗಳು ಶಬ್ದಗಳೇನು ಫಸ್ಟು ಶಾರ್ಟ್ ವವೆಲ್ ಸೌಂಡ್ಸ್ ಶಾರ್ಟ್ ವವೆಲ್ ಸೌಂಡ್ಸ್ ಏನು ಶಾರ್ಟ್ ವೊಬಲ್ ಸೌಂಡ್ಸ್ ಹೇಳಿ ನೋಡೋಣ sound vở sống Ha, okay. So uh, a a e i, a a a But, a a a a, a. Okay. But, ಅರ್ಧ ಉ ಈಗ ನಮಗೆ ನೋಡಿ ಕನ್ನಡದ ಸ್ವರಗಳು ಸಿಕ್ತು ಇದರಲ್ಲಿ ಎಲ್ಲ ಇದೆಯಲ್ವಾ ನೋಡಿ ಬಟ್ ಇದನ್ನ ಆ ತರ ಶಾರ್ಟ್ ಅಂತ ತಕ್ಷಣ ಶಾರ್ಟ್ ಆಗಿತ್ತು ಇದು ಏನು ಸಿಂಬಲ್ ಇದೆ ಈ ಸಿಂಬಲ್ ಅದು ಇವೆಲ್ಲ ಸಿಂಬಲ್ ಅಕ್ಷರಗಳಲ್ಲ ಸಿಂಬಲ್ ಸಿಂಬಲ್ ಅಂದ್ರೆ ಏನು ಚಿಹ್ನೆ ಚಿಹ್ನೆಗಳು ಇದೊಂದು ಕಲ್ತ್ಬಿಟ್ರೆ ನೀವು ಯಾರಿಗೂ ಹೆದರೋದು ಬೇಡ ಸರ್ ಹಾಗಾದ್ರೆ ಫಸ್ಟ್ ತಿಂಗಳ ಇದನ್ನ ಕಲ್ಸ್ಬಿಟ್ಟು ಒಂದೇ ತಿಂಗಳಿಗೆ ಹೇಳ್ಕೊಡೋ ಅದು ಅಷ್ಟು ಸುಲಭಕ್ಕೆ ಬರೋದಿಲ್ಲ ಓಕೆ ಈಗ ನೋಡಿ ಈ ಇದು ಈ ಈ ಸಿಂಬಲ್ ಇದೆ ಅಂತ ಇಟ್ಕೊಳ್ಳಿ ಅವಾಗ ನಾವು ಅಂತ ಹೇಳಿ ಅಂದರೆ ಚಿಕ್ಕದಾಗಿ ಈ ಥರ ಸಿಂಬಲ್ ಇದೆಯಾ ಈ ಥರ ಸಿಂಬಲ್ ಇದೆಯಾ ಉ ಅಂತ ಹೇಳ್ಬೇಕು ಈ ಥರ ಸಿಂಬಲ್ ಇದೆಯಾ ಅದನ್ನು ಎ ಅಂತ ಹೇಳಬೇಕು ಈ ಥರ ಸಿಂಬಲ್ ಇದೆಯಾ ಅ ಅಂತ ಹೇಳಬೇಕು ಈ ಥರ ಸಿಂಬಲ್ ಇದ್ರೆ ಆ ಈ ಥರ ಸಿಂಬಲ್ ಇದ್ರೆ ಅ ಅಂತ ಹೇಳಬೇಕು ಓಕೆ ನೆಕ್ಸ್ಟ್ ನಿಧಾನಕ್ಕೆ ಅರ್ಥ ಮಾಡ್ಕೊಳ್ಳಿ ಸ್ವಲ್ಪ ಕಷ್ಟ ಇದೆ ಈಗ ಇದು ಲಾಂಗ್ ಮೊಬೈಲ್ಸ್ ಲಾಂಗ್ ಮೊಬೈಲ್ಸ್ ಏನು ಶಬ್ದಪ್ಪ ವಸ್ತು ಲಾಂಗ್ ಒಬೆಲ್ಸ್ ಇಂಗ್ಲಿಷ್ ಅಲ್ಲಿ ಲಾಂಗ್ ಮೊಬೈಲ್ಸ್ ಏನು ಎ ಇ ಬಟ್ ಇಲ್ಲಿ ನಾವು ಲಾಂಗ್ ಓಬಲ್ಸ್ನ ಓ ಇದು ಓ ಇದು ಇದು ಇ ಓಕೆ ಇದು ಅ ಇದು ಇಲ್ಲಿದೆಯಲ್ಲ ಅ ಅಂತ ಹೇಳ್ತೀವಲ್ವಾ ಇದ್ರದ್ದು ಡಬಲ್ ಹಾಕ್ತೀನಿ ಲೈನ್ ಅ ಅಂತ ಹೇಳ್ಬೇಕು ಅ ಅಂತ ಎಲ್ಲಿ ಶ್ ಶಬ್ದ ಬರುತ್ತೆ ನಾನು ಹೇಳ್ಕೊಟ್ಟಿದ್ದೀನಿ ನಿಮಗೆ ಅ ಅಂತ ಬರುತ್ತೆ ಎಲ್ಲಿ ಬರುತ್ತೆ ಯಾರಾದರೂ ಒಂದು ಎಕ್ಸಾಂಪಲ್ ಹೇಳಿದ್ದೀನಿ ನೋಡೋಣ ನಾನು ಸುಮಾರು ನಿಮಗೆ ಒಂದು ನೂರು ಐವತ್ತು ಪದಗಳ ಮೇಲೆ ಹೇಳಿದ್ದೀನಿ ಅಹ್ ಅಂತ ಶಬ್ದ ಬರುತ್ತೆ

ನೋಡಿ ತಪ್ಪು ಅದೆಲ್ಲ ತಗೊಂಡಿ ನೀವು ಎಲ್ಲ ರಾಂಗ್ ನಾನು ಹೇಳ್ತಾ ಇದ್ದೆ ಅಂತ ಹೇಳಿದ್ದು ಆಡಿಟೋರಿಯಂಗೆ ಆ ಬರಲ್ವಾ ಆ ಅಲ್ಲ ಆ ಬರುತ್ತೆ ಆಡಿಟೋರಿಯಂಗೆ ಎ ಯು ಆಟೋ ನೀವೇನು ಅಲ್ಲೇ ಇದ್ದೀರಾ ಆಟೋ ಆಡಿಟೋರಿಯಂ ಅಲ್ಲೇ ಇದ್ದೀರಾ ಫೋನೋಗ್ರಾಮ್ಸ್ ಹೇಳ್ಕೊಟ್ರು ಗರ್ಲ್ ಬರ್ಡ್ ಇದೆಲ್ಲ ಹೇಳ್ಕೊಟ್ಟಿಲ್ವಾ ಬರ್ನ್ ಹರ್ಟ್ ಸೊ ಇದೆಲ್ಲ ಏನು ಇದನ್ನ ಹಾರ್ಟ್ ಅಂತ ಹೇಳ್ತೀರಾ ಹರ್ಟ್ ಅಂತ ಹೇಳಿದ್ರು ಹರ್ಟ್ ಬರ್ನ್ ಬರ್ಡ್ ಗರ್ಲ್ ಸೊ ಈ ಅ ಅನ್ನೋ ಸೌಂಡ್ ಏನಿದೆ ಅದು ಕನ್ನಡದಲ್ಲಿ ಇಲ್ಲ ಇಂಗ್ಲೀಷಲ್ಲಿ ಆ ಸೌಂಡ್ ಇದೆ ಆ ಸೌಂಡಿಗೆ ಸಿಂಬಲ್ ಏನು ಈ ಸಿಂಬಲ್ ಓಕೆ ನಾನು ಹೇಳ್ತೀನಿ ನಿಮಗೆ ಯಾವ ಥರ ಅಂತ ಈಗ ನಿಮ್ಗೆ ಅಷ್ಟು ಬೇಗ ಅರ್ಥ ಆಗ್ಲಿಕ್ಕಿಲ್ಲ ಬಟ್ ಸುಮ್ಮನೆ ಸೌಂಡ್ಸ್ ಮಾತ್ರ ಇಷ್ಟೆಲ್ಲ ಸೌಂಡ್ಸ್ ಇದೆಯಾ ಈ ಸೌಂಡ್ಸ್ ಎಲ್ಲಿ ಬರೋದು ಅದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ನೋಡೋಣ ಈಗ ಇದಕ್ಕೆಲ್ಲ ಈ ತರ ಶಬ್ದ ಒಂದು ಪದದಲ್ಲಿ ಇದೆ ಅಂದರೆ ಈ ಶಬ್ದಗಳು ಪದದಲ್ಲಿ ಇದೆ ಅಂತ ಹೇಳಿದ್ರೆ ನಿಮಗೆ ಈ ಸಿಂಬಲ್ಗಳು ಅಲ್ಲಿ ಡಿಕ್ಷನರಿಲಿ ಅಂದರೆ ಡಿಕ್ಷ್ನರಿ ಡಿಕ್ಷನರಿ ಏನಕ್ಕಿದೆ ಹೇಳಿ ಡಿಕ್ಷನರಿ ಅನ್ನೋದು ನಿಮಗೆ ಪದದ ಸರಿಯಾದ ಉಚ್ಚಾರಣೆ ಮತ್ತು ಪದದ ಸರಿಯಾದ ಅರ್ಥ ಮೀನಿಂಗ್ ಮತ್ತು ಆ ಪದವನ್ನು ಎಲ್ಲಿ ಬಳಸ್ಬೋದು ಅನ್ನೋದು ಎಕ್ಸಾಂಪಲ್ಸ್ ಇರುತ್ತೆ ಡಿಕ್ಷನರಿಯಲ್ಲಿ ಹೌದು ಅಲ್ವಾ ಈಗೆಲ್ಲ ಆನ್ಲೈನ್ ಡಿಕ್ಷ್ನರಿ ಇದೆ ಬಟ್ ಕನ್ನಡ ಆನ್ಲೈನ್ ಡಿಕ್ಷನರಿ ಇನ್ನೂ ಇಲ್ಲ ಅನ್ಸುತ್ತೆ ಇಂಗ್ಲೀಷ್ ಆನ್ಲೈನ್ ಡಿಕ್ಷ್ನರಿ ಇದೆ ನಮಗೆ ಅಲ್ಲಿ ಆ ಡಿಕ್ಷನರಿ ನಾನು ತೋರಿಸ್ತೀನಿ ಅಲ್ಲಿ ನಿಮಗೆ ಏನು ಸಿಗುತ್ತೆ ಅಂತ ಹೇಳಿದ್ರೆ ಒಂದು ವರ್ಡ್ದು ಅದನ್ನು ಹೇಗೆ ಉಚ್ಚಾರಣೆ ಮಾಡಬೇಕು ಅನ್ನೋದು ಕೊಟ್ಟಿರ್ತಾರೆ ಹೇಗೆ ಕೊಟ್ಟಿರ್ತಾರೆ ಅಂದರೆ ಈ ಥರ ಕೊಟ್ಟಿರ್ತಾರೆ ಈ ಸಿಂಬಲ್ಗಳ ಮೂಲಕ ಕೊಟ್ಟಿರ್ತಾರೆ ಅಂದರೆ ಈ ಸಿಂಬಲ್ ನೀವು ನಲವತ್ನಾಲ್ಕು ಸಿಂಬಲ್ಸನ್ನು ಕರೆಕ್ಟಾಗಿ ತಿಳ್ಕೊಂಡ್ರೆ ಅದರ ಶಬ್ದ ಏನು ಅಂತ ತಿಳ್ಕೊಂಡ್ರೆ ನೀವು ಡಿಕ್ಷ್ನರಿಲಿ ನೋಡಿದಾಗ ಈ ಥರ ಸಿಂಬಲ್ ಕೊಟ್ಟಿರ್ತಾರಲ್ಲ ಡಿಕ್ಷನರಿಲಿ ಒಂದೊಂದೇ ಅಕ್ಷರ ಒಂದೊಂದೇ ಸಿಂಬಲ್ ನೋಡಿದಾಗ ನಿಮಗೆ ಅದರ ಸರಿಯಾದ ಉಚ್ಚಾರಣೆ ಏನು ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಕರೆಕ್ಟಾಗಿ ಕೇಳಿಸ್ಕೊಳ್ಳಿ ಅದಕ್ಕೋಸ್ಕರನೇ ಇರೋದಿದು ಅರ್ಥ ಆಗ್ತಿದೆಯಾ ಈಗ ಸೌಂಡ್ಸ್ ಏನಿದು ನಲವತ್ನಾಲ್ಕು ಸೌಂಡ್ಸ್ ಅಂತ ಹೇಳಲ್ಲ ನಲವತ್ನಾಲ್ಕು ಸೌಂಡ್ಸ್ ನಮಗೆ ಕರೆಕ್ಟಾಗಿ ಗೊತ್ತಾಗ್ಬಿಟ್ಟೆ ಡಿಕ್ಷನರಿಗೆ ನಾವು ಹೋದ್ರೆ ಡಕ್ಷನರಿ ಕರೆಕ್ಟಾಗಿ ಸ್ಪಷ್ಟವಾಗಿರುತ್ತೆ ಆಗ ನಮಗೆ ಒಂದು ಪದದ ಸರಿಯಾದ ಉಚ್ಚಾರಣೆ ಗೊತ್ತಾಗುತ್ತೆ ನಾನು ಹೇಳಿದ್ದು ನಾನು ನಿಮಗೆ ಇಷ್ಟ ದಿನ ಹೇಳಿಕೊಟ್ಟನಲ್ಲ ಆ ಉಚ್ಚಾರಣೆ ಸರ್ ಒಂದು ವೇಳೆ ನೀವು ಇದನ್ನು ಸರಿಯಾಗಿ ಕಲ್ತರೆ ನೀವು ನನಗೆ ಸವಾಲಾಗ್ಬೋದು ಸರ್ ನೀವು ಈ ಉಚ್ಚಾರಣೆ ಹಿಂಗೆ ಹೇಳ್ಕೊಟ್ಟಿದ್ದೀರಾ ಅಲ್ಲಿ ನೋಡಿದ್ರೆ ಹಿಂಗಿದೆ ನೀವು ಹೇಳಿರೋದು ತಪ್ಪು ಇದು ಸರಿ ಒಂದು ವೇಳೆ ನಾನೆಲ್ಲಾದರೂ ಸಣ್ಣ ಪುಟ್ಟ ವರ್ಡ್ಸ್ ಯಾವುದಾದ್ರು ತಪ್ಪು ಹೇಳಿದರೆ ನೀವು ಇದನ್ನು ಚೆಕ್ ಮಾಡಿ ನೀವೇ ನನಗೆ ಸವಾಲಾಗ್ಬೋದು ಸರ್ ನೀವು ಹೇಳಿದ ತಪ್ಪು ಇದರ ಸರಿಯಾದ ಉಚ್ಚಾರಣೆ ಇದು ಅಂತ ಅಷ್ಟು ಮಟ್ಟಿಗೆ ನೀವು ನಿಮ್ಮ ಗುರುಗಳಿಗೆ ನೀವು ಪಾಠ ಹೇಳ್ಕೊಡೋಷ್ಟು ಇದು ನಿಮಗೆ ಹೇಳ್ಕೊಡುತ್ತೆ ನೀವು ಯಾರಿಗೆ ಸವಾಲು ಸವಾಲಾಗ್ಬೋದು ಅದು ಹಾಗಲ್ಲ ಇದು ಹೀಗೆ ಅಂತಲೇ ಹೇಳ್ಬೋದು ವಿತ್ ದ ಹೆಲ್ಪ್ ಆಫ್ ದಿಸ್ ಇದು ನೀವು ಕರೆಕ್ಟಾಗಿ ಕಲ್ತ್ಕೊಂಡ್ರೆ ನೀವು ಯಾರ ಹತ್ರನೂ ಆರ್ಗ್ಯೂ ಮಾಡೋದು ಬೇಡ ಅಥವಾ ಯಾರು ನಿಮ್ಮ ಆರೋಗ್ಯ ಮಾಡೋಕ್ಕಾಗಲ್ಲ ಇಲ್ಲ ಅದರ ಉಚ್ಚಾರಣೆ ಹಾಗೆ ಅಂತ ಯಾಕೆಂದರೆ ಅದು ಅವರಿಗೂ ಗೊತ್ತಿರಬೇಕು ಇದು ಯಾಕೆಂದರೆ ನೀವು ಅವ್ರಿಗೆ ತೋರಿಸಿದ್ರೆ ಇದ್ರ ಸರಿಯಾದ ಉಚ್ಚಾರಣೆ ಇದೆ ಅಂತ ಹೇಳಲಿಕ್ಕೆ ಓಕೆ ಸೊ ಈಗ ಏನು ಇದು ಇವೆಲ್ಲ ಏನು ಇವೆಲ್ಲ ಏನು ಅಂತ ನೋಡೋಣ ಇದು ಈಗ ನಾವು ಆ ಇ ಎ ಇದೆಲ್ಲ ಏನು ವಾವೆಲ್ಸ್ ಓಕೆ ವಾವೆಲ್ ಓಕೆ ಇನ್ನು ಕಾನ್ಸನೆಂಟ್ಸ್ ನೋಡೋಣ ವೋವೆಲ್ಸ್ ಆದ್ಮೇಲೆ ಏನು ಕಾನ್ಸನೆಟ್ಸ್ ಲೆಟ್ಸ್ ಟೀಕ್ ಕಾನ್ಸೆನೆಟ್ಸ್ ಸೊ ಕಾನ್ಸನೆಂಟ್ ಸಿಂಬಲ್ಸ್ ಇದು ಓಕೆ ಸಿ ವಿ ಇವೆಲ್ಲ ಕಾನ್ಸೆನೆಟ್ ಸಿಂಬಲ್ಸ್ ಕಾನ್ಸೆಂಟ್ಸ್ ಏನು ಪಿ ಪಿ ಶಾರ್ಟ್ ಪಿ ಇರುತ್ತೆ ಕ್ಯಾಪಿಟಲ್ ಅಲ್ಲಿ ಸಣ್ಣ ಪಿ ಸೊ ಪಿ ಪಿಗೆ ಪಿನೇ ಇರುತ್ತೆ ಅಂದರೆ ಪಿ ಅಂತ ಅಲ್ಲಿ ಬರೆದಿದ್ರೆ ಅದರ ಉಚ್ಚಾರಣೆ ಪ ಬಿ ಅಂತ ಬರೆದಿದ್ರೆ ಅದರ ಉಚ್ಚಾರಣೆ ಬ ಟಿ ಅಂತ ಬರೆದಿದ್ರೆ ಉಚ್ಚಾರಣೆ ಟ ಹಾಗೆ ಇದು ಡ ಇದು ಕ ಇದು ಗ ಫ ಇವೆಲ್ಲ ಅಕ್ಷರಗಳು ಹಂಗೆ ಇರ್ತವೆ ಇವೆಲ್ಲ ಶ್ ಏನು ಅದು ವರ್ಡ್ಲ್ಲಿ ಬಂದಾಗ ನಿಮಗೆ ಗೊತ್ತಾಗುತ್ತೆ ತೋರಿಸ್ತೀನಿ ಓಕೆ ಸೊ ಇದು ಈಗ ಇದು ವಿಚಿತ್ರವಾಗಿದೆಯವ ನಿಮಗೆ ಒಂದು ಸೊನ್ನೆ ಇದೆ ಸೊನ್ನೆ ಮಧ್ಯದಲ್ಲಿ ಒಂದು ಲೈನ್ ಇದೆ ಸೊ ಇದರ ಅರ್ಥ ಐ ಐ ಮೀನ್ ಇದು ಇದಲ್ಲೇನಾದ್ರು ಕೊಟ್ಟಿದ್ರೆ ಅದನ್ನು ನಾವು ಥ ಅಂತ ಹೇಳಬೇಕು ಥ ಅಥವಾ ತ ಚಿಕ್ಕ ತ ಮಹಾಪ್ರಾಣ ಅಥವಾ ಅಲ್ಪಪ್ರಾಣ ಈ ಸಿಂಬಲ್ ಇದ್ರೆ ಈ ಥರ ಸಿಂಬಲ್ ಬರುತ್ತೆ ಅದಿದ್ದರೆ ನೀವು ಅದನ್ನು ದ ಅಂತ ಹೇಳಬೇಕು ದ ಅಂದ್ರೆ ಅರ್ಧಾಕ್ಷರ ದಸ್ ಅಂತಿದ್ರೆ ಎಸ್ ಅಂತಾನೆ ಐ ಮೀನ್ ಅಂತ ಸೊ ನಾನು ಎರಡು ಎಕ್ಸಾಂಪಲ್ ಕೊಡ್ತೀನಿ ಸುಮ್ಮನೆ ಜಸ್ಟ್ ಇದು ಝೆಡ್ ಅಂತಿದ್ರೆ ನೀವು ಅಂತಾನೆ ಹೇಳ್ಬೇಕು ಓಕೆ ಈ ತರ ಸಿಂಬಲ್ ಇದೆ ಅಂತ ತಿಳ್ಕೊಳ್ಳಿ ಇದು ಇದೇನನ್ನು ಸೂಚಿಸುತ್ತೆ ಸೌಂಡ್ ಇದ್ರೆ ಅದು ಈ ತರ ಕೊಡುತ್ತೆ ಇನ್ನು ಈ ಸಿಂಬಲ್ ಮೂರ್ ಅಂತಿದ್ರೆ ಇದು ಓಕೆ ನೆಕ್ಸ್ಟ್ ಹೆಚ್ ಅಂತಿದ್ರೆ ಹ ಈ ತರ ಸಿಂಬಲ್ ಇದ್ರೆ ಟಿ ಮತ್ತೆ ಈ ತರ ಸಿಂಬಲ್ ಇದ್ರೆ ಇದು ಚ ಆಮೇಲೆ ಇದ್ರೆ ಇದನ್ನ ನಾವು ಜ ಅಂತ ಹೇಳ್ತೀವಿ ಜ ಜ ಇದು ಎಂ ಇದ್ರೆ ಎಮ್ಮೆ ಇರುತ್ತೆ ಎನ್ನಿಗೆ ಎನ್ ಇರುತ್ತೆ ಇದು ಈ ಅಕ್ಷರ ನಾವು ಕನ್ನಡದಲ್ಲಿ ಬಳಸೋದಿಲ್ಲ ಇಂಗ್ಲಿಷಲ್ಲಿ ಅದನ್ನು ಬಳಸ್ತಾರೆ ಅಂತ ಹೇಳ್ತೇನೆ ಇದು ವ ಸೊ ಇಲ್ಲಿ ನೋಡಿ ಡಬ್ಲ್ಯೂ ಮತ್ತೆ ವಿ ಎರಡು ಒಂದೇ ತರ ಇದೆ ಬಟ್ ಅವರು ಹೇಳಬೇಕಾದ್ರೆ ಬೇರೆ ತರ ಹೇಳ್ತಾರೆ ಇಂಗ್ಲೀಷ್ ಅವರು ಇದು ಜೆ ಅಂತಿದ್ರೆ ಒಂದು ವೇಳೆ ಅದರ ಉಚ್ಚಾರಣೆ ಯ ಜೆ ಅಂತಿದ್ರೆ ಯ ಅಂತ ಹೇಳಬೇಕು ಆರ್ ಗೆ ಆರ್ ಇರುತ್ತೆ ಎಲ್ ಎಲ್ಲಿಗೆ ಎಲ್ ಇರುತ್ತೆ ಕೊನೆಯಲ್ಲಿ ಒಂದಿದೆಯಲ್ವಾ ಇದು ಅದು ಎಲ್ಲ ಇದು ಎಲ್ಲೇ ನಿಮಗೆ ವಿಚಿತ್ರ ಅಂತ ಅನಿಸ್ಬೋದು ಎಲ್ನ ಫಾರಿನರ್ಸು ಎರಡು ತರ ಹೇಳ್ತಾರೆ ಎಲ್ಲನ್ನ ಎರಡು ಥರ ಹೇಳ್ತಾರೆ ಅವರು ನಾವು ಒಂದು ಒಂದೇ ಥರ ಹೇಳೋದು ಇಲ್ ನಮಗೆ ಎಲ್ ಅನ್ನೋದು ಒಂದೇ ಈ ಶಬ್ದ ಒಂದೇ ಕಿಲ್ ಬಿಲ್ ವಿಲ್ ಸ್ಟಿಲ್ ಎಲ್ಲ ಒಂದೇ ಬಟ್ ಅವರಿಗೆ ಎರಡು ಥರ ಇದೆ ಎರಡು ಥರ ಅಂದರೆ ಲಾಸ್ಟಿಗೆ ಬರೋ ಎಲ್ಲು ಆಮೇಲೆ ಫಸ್ಟಿಗೆ ಬರೋ ಎಲ್ಲು ಅವ್ರು ಬೇರೆ ಎರಡು ಎರಡು ಬೇರೆ ಥರ ಹೇಳ್ತಾರೆ ಬಟ್ ಅಷ್ಟು ಡೀಟೇಲ್ ಆಗಿ ಹೋಗೋದು ಬೇಡ ಯಾಕೆಂದರೆ ಅವರು ಒಂದು ಎಲ್ಲನ್ನ ನಾಲಿಗೆ ಒಳಗಾಕೊಂಡು ಹೇಳ್ತಾರೆ ಇಲ್ ಅಂತ ಇನ್ನೊಂದು ಎಲ್ಲ ಇಲ್ ಅಂತ ಹೇಳ್ತಾರೆ ನಮ್ಮ ಥರ ಹೇಳ್ತಾರೆ ಸೊ ಅದು ಅಷ್ಟು ಡೀಪಾಗಿ ಹೋಗೋದು ಬೇಡ ನಾವು ಓಕೆ ಸೊ ಈಗ ಎಲ್ಲ ಎಣಿಸ್ ನೋಡಿ ನಿಮಗೆ ನಲವತ್ತ್ನಾಲ್ಕು ಸೌಂಡ್ಸ್ ಇರುತ್ತೆ ಓಕೆ ಈಗ ಒಂದು ಸಣ್ಣ ಪದನ ತಗೊಳ್ಳೋಣ ನಾನು ಹೇಳ್ದಲ್ಲ ನಿಮಗೆ ಈಗ ಬ್ಯಾಟ್ ಬ್ಯಾಟ್ ಅಂತ ನಾನು ನಿಮಗೆ ಬ್ಯಾಟ್ ಅಂತ ಹೇಳ್ತಾ ಇದ್ದೀನಿ ಬ್ಯಾಟ್ ಇದರ ಉಚ್ಚಾರಣೆ ನಾನು ಬ್ಯಾಟ್ ಅಂತ ನಾನು ಹೇಳ್ಕೊಟ್ಟಿದ್ದೀನಿ ಅಲ್ವಾ ಬಟ್ ಇದನ್ನ ನೀವು ಹೋಗಿ ಡಿಕ್ಷನರಿಯಲ್ಲಿ ನೋಡಿದ್ರೆ